ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ಅನ್ನೋದು ವಿಷಾದನೀಯ. ಇದನ್ನು ಬಹಳ ಬೇಸರದಿಂದ ಹೇಳ್ತೀನಿ. ಒಂದು ಕಾರ್ಯಕ್ರಮ ಇದೆ ಅಂದ್ರೆ ಮೊದಲು ನಾವು ಸ್ನಾತಕೋತ್ತರ ಸಂದರ್ಭದಲ್ಲಿ ಹೇಳುದು ಬೇಡ ಕೇಳೋದು ಬೇಡ, ದಿವಸ ಕಾರ್ಯಕ್ರಮಗಳಲ್ಲಿ ಹೋಗ್ತಿದ್ದೀವಿ. ಆ ಆಸಕ್ತಿ ಬೇಕು. ಎಲ್ಲೋ ಒಂದು ಕನ್ನಡ ಸಾಹಿತ್ಯ ಸಾಹಿತ್ಯದ ಬಗ್ಗೆ ಕಾರ್ಯಕ್ರಮ ನಡೀತಾ ಇದೆ, ಲಲಿತ ಕಲೆ ಲಲಿತ ಕಲೆಗಳ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ನಾವು ಅಭಿಮಾನಿಗಳು ಹೋಗಿ ಅಲ್ಲಿ ಭಾಗವಹಿಸಬೇಕು. ಅದು ನಾವು ಕನ್ನಡಕ್ಕೆ ಸಲ್ಲಿಸುವಂತಹ ಸೇವೆ ಅಂತ ನಾವು ತಿಳ್ಕೋಬೇಕು. ನಮ್ಮನ್ನು ಕರೆದ್ರೆ ಬರಬೇಕು ಅಥವಾ ನಮ್ಗೆ ಪುರಸ್ಕಾರ ಮಾಡಿದ್ರೆ ಬರಬೇಕು ಅನ್ನುವಂಥದ್ದನ್ನ ಆ ಮನೋಭಾವ ಕನ್ನಡಿಗರಾದ ನಮಗೆ ಸಲ್ಲುವುದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಪೂರ್ವಕವಾಗಿ, ದೊಡ್ಡ ಸಾಹಿತಿ ಅಲ್ಲ, ವೃತ್ತಿಯಲ್ಲಿ ಒಬ್ಬ ತೆರಿಗೆ ಅಧಿಕಾರಿ. ದಿನ ನಮ್ಮದು ಆ ಅಂಗಡಿ ಚೆಕ್ ಮಾಡು, ಈ ಅಂಗಡಿ ಚೆಕ್ ಮಾಡು, ಅವ್ರ ಲೆಕ್ಕಪತ್ರ ಚೆಕ್ ಮಾಡು, ಆ ಗಾಡಿ ಗಿಡಿ ಇಂಥದ್ದೇ ನಮ್ಮ ಕೆಲಸ. ಆದರೆ ಮೂಲತಃ ನಾನು ಒಬ್ಬ ಕನ್ನಡ ಪ್ರೇಮಿ, ಕನ್ನಡ ಮತ್ತು ಯೋಗ ಉಪನ್ಯಾಸಕನಾಗಿ ಎಂಟು ವರ್ಷ ಸೇವೆಯನ್ನು ಸಲ್ಲಿಸಿದಂಥ ಆ ಒಂದು ಏನು ಪ್ರವೃತ್ತಿ ಇದೆಯಲ್ಲ, ಆ ಪ್ರವೃತ್ತಿ ನನ್ನನ್ನು ಪ್ರತಿಯೊಂದಕ್ಕೂ ಇಲ್ಲಿ ಕರೆತಂದು ನಿಲ್ತಾ ಇದೆ.
ನಿರಂತರವಾಗಿ ತುಂಬಿಕೊಡ್ತಾರೆ. ಬಹುಶಃ ದಿವಸಕ್ಕೊಂದು ಎರಡು ಕಾರ್ಯಕ್ರಮ ಇದ್ದೇ ಇರ್ತವೆ. ನಾನು ಕಂಡ ಹಾಗೆ ಅವರನ್ನು ಯಾವಾಗಲೂ ಹೇಳ್ತಾ ಇರ್ತೇನೆ ಕಣ್ಣ ಅಂತ. ಯಾಕೆ ಕಣ್ಣ ಅಂತ ಹೇಳ್ತೇನೆ ಅಂದರೆ, ಅವರು ಒಮ್ಮೆ ಮಾತಾಡಿದ್ದನ್ನು ಮತ್ತೆ ಮಾತಾಡಿದ್ದನ್ನು ನೋಡಲೇ ಇಲ್ಲ. ನೋಡಿದರೆ ನನ್ಗನ್ಸುತ್ತೆ, ಇವರೆಲ್ಲ ಎಂಥ ಸಾಧಕರು, ಹೇಗೆ ಇವರೆಲ್ಲ ಮಾಡ್ತಾರೆ, ಪವಾಡ ಅವ್ರದ್ದೆಲ್ಲ. ಹಾಗೆ ಗೆಳೆಯ ಚಂದ್ರಶೇಖರ ಮಾಡಲಗೇರಿಯವರು ನೋಡಿ ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ವೇದಿಕೆಯಲ್ಲಿ ಅಂದ್ರೆ ಹೇಳಿ ನನ್ನ ಗೆಳೆಯ ಮಾಡಲಗೇರಿಯವರಿಗೆ ನನ್ನ ವಿಶೇಷವಾಗಿ ಧನ್ಯವಾದಗಳು. ನೋಡಿ, ಅವ್ರು ಓಡ್ತಾನೆ ಇದ್ದಾರೆ. ಅವ್ರಿಗೆ ಧನ್ಯವಾದ ಅಂತ ಕೇಳ್ಕೊಳ್ಳೋಕೆ ಇಷ್ಟ ಇಲ್ಲ. ಏನಿದ್ರು ಪರಿಚಾರಕರ ಕೆಲಸ, ನಿಮ್ಮನ್ನೆಲ್ಲ ಅಲ್ಲಿ ಕರೆದು ಕೂರಿಸಿರೋದು. ಆ ಪ್ರಾರ್ಥನೆ ಮಾಡಿದವರು ಕಾಣ್ತಾ ಇಲ್ಲ. ಶೋಭಿತಾ ಕುಮಾರಿ ಶೋಭಿತಾ ಗಣೇಶ್ ಕುಮಾರ್.
ಇರ್ತೀವಿ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರನ್ನ ನಾಡಿನ ಬೇರೆ ಬೇರೆ ಭಾಗದಿಂದ ಆ, ಮೈಸೂರಿಗೆ ಸಾಂಸ್ಕೃತಿಕ ನಗರಿಗೆ ಆ, ಕರೆಸಿ ನಿಮ್ಮೆಲ್ಲರೂ ಇಲ್ಲಿ ಐಕ್ಯವಾಗುವಂತೆ ಮಾಡಿದಂತಹ ಆ, ನನ್ನ ಕ್ರಿಯಾಶೀಲ ಸಂಘಟಕ ಮತ್ತು ಸೃಜನಶೀಲ ಸಾಹಿತಿ ಮಿತ್ರ ಚಂದ್ರಶೇಖರ್ ಮಾಡ.
ಸುಮ್ಮನೆ ಇಲ್ಲಿ ಹೋಗಿ ಚೀಲದಲ್ಲಿ ಇಟ್ಕೊಂಡು ಮನೇಲಿ ಹೋಗಿ ಇಟ್ಕೊಂಡು. ಧನ್ಯವಾದಗಳು ಸರ್.
ಎರಡು ಶಾಲೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸರ್ಕಾರಿ ಕಿರಿಯರು ಮತ್ತು ಸಹ ಶಿಕ್ಷಕರು ಇನ್ನು ಬರಬೇಕಾಗಿದೆ ಪ್ರಶಸ್ತಿಗಳು. ನಾನು ಧಾರವಾಡದಿಂದ ಬಂದಿರೋದು. ಹಾಗಾಗಿ ವಿಷಯ ಮಂಡಲ ಸುರೇಶ್ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಹೃದಯದ ಧನ್ಯವಾದಗಳು ಸರ್.
ಹಾರ್ದಿಕ ಶುಭಾಶಯಗಳು ಹಾಗೂ ಅಭಿನಂದನೆಗಳು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಸಡಗರ ಎಲ್ಲ ಕಡೆ ಇದೇ ರೀತಿ ಸಾರ್ಥಕವಾಗಿ ನಡೆಯಲಿ ಎಂಬುದಾಗಿ ನಾನು ಹಾರೈಸ್ತೇನೆ.
ಚೇತನ ಫೌಂಡೇಶನ್ನ ಗೆಳೆಯ ಚಂದ್ರಶೇಖರ ಮಾಡಲಗೇರಿ ಮತ್ತು ಗೌರವ ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಜಿ ಶಿವಣ್ಣ ಇವರೆಲ್ಲರ ಸಹಕಾರದಲ್ಲಿ ಒಂದು ವಿಶೇಷವಾದ ವಿಶಿಷ್ಟವಾದ ಮೈಸೂರು ನುಡಿ ಸಡಗರ ಕಾರ್ಯಕ್ರಮ ಈಗ ಇನ್ನೇನು ಸಂಜೆ ಹೊತ್ತಿಗೆ ಸಮಾಪ್ತಿ, ಸಂಭ್ರಮದಿಂದ ಸಮಾಪ್ತಿಯನ್ನು ಕಾಣ್ತಾ ಇದೆ. ಈಗಾಗಲೇ ಎರಡೂ ಜನ ಮಹನೀಯರು ಇಲ್ಲಿಯ ಸಂಸ್ಕೃತಿ, ಸಾಹಿತ್ಯ, ಜಾನಪದ ಬಗ್ಗೆ ಮಾತನಾಡಿದ್ದಾರೆ. ಮುಂದೆ ಕವಿಗೋಷ್ಠಿ ಇದೆ. ನಂತರ ಈ ನಾಡಿಗೆ ಸೇವೆ ಸಲ್ಲಿಸಿದಂಥ ಅನೇಕರಿಗೆ ಸನ್ಮಾನಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯವಾಗಿ ಶಾಲೆಗೆ ಅತ್ಯುತ್ತಮ ಶಾಲೆ ಮತ್ತು ಅತ್ಯುತ್ತಮ ಶಿಕ್ಷಕಿಯರ ಸಂಭ್ರಮದಲ್ಲಿ ಅವರು ಸಹ ಭಾಗಿಯಾಗ್ತಿರ್ತಾರೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ ಅಂತ ಹೇಳ್ತಾ.
ಚೇತನ ಫೌಂಡೇಶನ್ ಕರ್ನಾಟಕದ ವತಿಯಿಂದ ಮೈಸೂರು ನುಡಿಗೆ ಸಡಗರ ಕಾರ್ಯಕ್ರಮವು ನಮ್ಮ ಸಾಂಸ್ಕೃತಿಕ ನಗರಿನಲ್ಲಿ ನಡೀತಾ ಇರುವಂತಹದ್ದು ಭಾಳ ಶ್ಲಾಘನೀಯವಾದಂಥದ್ದು. ನಾಡಿನ ಬೇರೆ ಬೇರೆ ಕಡೆಯಲ್ಲಿರುವಂತಹ ಪ್ರತಿಭಾವಂತ ಬರಹಗಾರರನ್ನು ಒಂದು ಕಡೆ ಕೂಡಿಸಿ ಅವರಿಗೆ ವೇದಿಕೆಯನ್ನು ಕಲ್ಪಿಸಿಕೊಡುವ ದಿಕ್ಕಿನಲ್ಲಿ ಮತ್ತು ವಿವಿಧ ಕ್ಷೇತ್ರದ ಸಾಧಕರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೆಸರಲ್ಲಿ, ಕುವೆಂಪು ಅವರ ಹೆಸರಿನಲ್ಲಿ ಮತ್ತು ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ನೀಡ್ತಾ ಇರುವಂಥದ್ದು ಬೆಳೀತಾ ಇರುವಂತಹ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹದಾಯಕವಾಗಿದೆ. ಇಂತಹ ನುಡಿ ಸಡಗರಗಳು ನಾಡಿನೆಲ್ಲೆಡೆ ನಡೆಯಲಿ ಅಂತ ನಾನು ಶುಭ ಹಾರೈಸ್ತೇನೆ.